ಹೋಗಿದ್ ಒಂದ್ ದಾರೀಹ ದೇಣಿಗೆಯನ್ನಾಗಿ ಕೊಟ್ಟಿದಾರೆ ಅವ್ರ ಬಗ್ಗೆ ಸರ್ ಇಲ್ಲಿ ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಶ್ರೀ ಮಹಾಲಕ್ಷ್ಮಿ ಪುರವಂಜಿ ದೇವಿ ದೇವಸ್ಥಾನಕ್ಕೆ ಅಡಗಟ್ಟಿ ಅಡಳಿ ಅವ್ರು ತಾವು ಮಕ್ಕಳು ಮತ್ತು ದಿನಾಲು ತಾವು ದುಡಿದು ತಿಂದರೂ ಪರವಾಗಿಲ್ಲ ಆದ್ರೆ ಶ್ರೀ ಮಹಾಲಕ್ಷ್ಮಿ ದೇವಿ ಈ ದೇವಸ್ಥಾನಕ್ಕೆ ಪಾಡುಗಳನ್ನು ದೇಣಿಗೆಯನ್ನು ಕೊಟ್ಟಿದ್ದಾರೆ ಸರ್ ಹಿಂಗೆ ಅವರಿಗೆ ಶ್ರೀ ಮಹಾಲಕ್ಷ್ಮಿ ಪುರವಂಜಿ ತಾಯಿ ಅವರೇನು ಒಂದು ಕೈಯಿಂದ ಕೊಟ್ಟಿದ್ದಾರೆ ನೋಡಿರಿ ಅವರಿಗೆ ಶ್ರೀ ಮಹಾಲಕ್ಷ್ಮಿ ಪೊರವಂಜಿ ತಾಯಿ ಹತ್ತು ಕೈಯಿಂದ ಅವರಿಗೆ ಕೊಡುವಂಥ ಶಕ್ತಿಯನ್ನು ಮತ್ತಷ್ಟು ಶ್ರೀ ಮಹಾಲಕ್ಷ್ಮಿ ಪರ್ವಂಜಿ ತಾಯಿಗೆ ಕೊಡಲಿ ಅಂತ ಅವರಿಗೆ ಶ್ರೀ ಮಹಾಲಕ್ಷ್ಮಿ ಆಶೀರ್ವದಿಸ್ತೇನೆ ಈ ದೇವಸ್ಥಾನಕ್ಕೆ ದೇಣಿಗೆ ನೀಡಿದಂತ ಭಕ್ತರನ್ನ ಮಾತಾಡ್ಸೋಣ ಅಮ್ಮ ನಮಸ್ಕಾರ ಯಾವ ರೀ ನಿಮ್ಮ ಇಲ್ಲಿಂದ ಎಷ್ಟು ಕಿಲೋಮೀಟರ್ ತೊಂಬತ್ತೈದು ಕಿಲೋಮೀಟರ್ ಎಷ್ಟು ದಿನ ರೀ ನೀವು ಬರಾಕತ್ತೀರಿ ಆರ್ ತಿಂಗ್ ಐತ್ರಿ ಏನು ಬದಲಾವಣೆ ಆಗೈತ್ರಿ ಇಲ್ಲಿ ತಾಯಿ ದರ್ಶನ ಪಡೆಯೋದ್ರಿಂದ ಏನ್ ಬದಲಾವಣೆ ಒಟ್ಟ ನನ್ನ ಕಾಲ್ ಹೋಗಿದ್ವಿ ರೀ ಒಂದಿದ್ ದಾರ ಕುಡಿಯತ್ ಅದು ಎಲ್ಲ ಸೂದ್ರಿ ಎಲ್ಲ ನಮ್ ಮನೆ ಆರಾಮ್ ಅನ್ಸೈತ್ರಿ ಎಲ್ಲಾ ದಂಧೆ ಮಾಡ್ತೀನಿ ಆ ಎಲ್ಲ ಕಟ್ ಆಗಿತ್ರಿ ಆ ದಂಧೆದಿಂದ ಎಲ್ಲಾ ಚಲೋ ಆಗಿತ್ರಿ ನನಗೆ ಹತ್ರ ತರ ಚಲೋತ್ರಿ ನಮ್ ಮನೆಯಾಗ ಒಂದ್ ಅಬ್ದಿ ಅನ್ನೋದಿದ್ದೀರಿ ಎಲ್ಲಾ ಗ್ರೂಪ್ನಾಗ ಎಲ್ಲ ಗ್ರೂಪ್ ಎಲ್ಲ ಬರೋಬರ್ ಐತ್ರಿ ಎಲ್ಲಾ ಆರಾಮ ಐತ್ರಿ ದೇವಸ್ಥಾನದ ಬಗ್ಗೆ ಹೆಂಗ ಗೊತ್ತ ಕಣಗಾಲ ಹೆಣ್ಮಿ ಬಂದಿರೇಕೀ ಇಲ್ಲಿ ಎಕ್ಕಿ ಎಕ್ಕಿ ಹಿಂದ ಆಗ್ಲತ್ತೈತಿ ಹಿಂಗ ಆರಾಮ ತಪ್ಪಾತಿ ಹೆಂಗ್ ಉಲ್ಕಂದೇಶ್ವರ್ಗ ಕವರ್ ಕೊಟ್ಟು ನಾವು ಬಾಚ ಕರ್ಕೊಂಡ್ ಬಂದಿವ್ರಿ ಅವತ್ತು ಬಂದಿವ್ರಿ ಬರೋಟಿಗೆ ತೀರ್ಕೊಂಡ್ರ ಇಲ್ಲಿ ಕವರ್ ಕೊಟ್ಟಾಗ ಮುಂದಿನ ವಾರ ಬಾ ತಂದ್ರಿ ನಾವ್ ಮುಂದಿನ ವಾರ ಬಂದಿವ್ರಿ ಬರೋಟಿಗೆ ನಾವ್ ಮಾಡ್ಸಿದೈತೆ ಕೇಳಿ ನಾವು ಸಾಂಗ್ಗಳು ಅಲ್ಲಿ ಮಾಡ್ಸಿದೈತೆ ಕೇಳಂತೇಳಿ ಆ ಮಾತಿಗೆ ನಾನ್ ಕೇಳಿ ಮಾಡ್ಸಿದ್ ಎಲ್ಲಿ ತೆಗಿದ್ರಿ ಅದ್ ಕೇಳಿ ಎಲ್ಲಾರು ಹೋಯ್ ತಕೊಂಬರ್ರಿ ಕೇಳ್ರಿ ನಾವ್ ಎಲ್ಲಿ ಹೋಯ್ ತಕೊಂಬರ್ರಿ ಎಲ್ಲಾ ಮುಗ್ದೈತ್ರಿ ನಮ್ಗ ಮತ್ತೆ ಎಲ್ಲಿ ಜಾಗ ನಿಮಗೆ ಬರ್ತಿದ್ರೆ ಹೇಳಿ ಸಂದ್ಕೊಳತ್ತೆ ಇಲ್ಲಿ ರೀ ಇಲ್ಲಿ ಕೊರೋನ್ ಜಾಗ ಹಜಾರ ಹೋಗ್ರಿ ಹೋಗಿ ಕಿಸಿಂದ ಅಲ್ಲಿ ಇದನ್ನ ಮಾಡ್ರಿ ನೀವು ಅಲ್ಲಿ ನೋಡ್ಕೋರಿ ತೇ ಹೇಳಿ ಅವ್ರು ಎಂತ ಅವ್ರದ್ದು ಪರಿಚಯ ನಮಗಿಲ್ರಿ ನಮಗೆ ಏನು ಗೊತ್ತರಿ ಅಂತ ನಾಕೇಂಜ್ ರಾವ್ ಅವ್ರು ಕೇಳೋಣ ಅನ್ ಅವ್ರು ಮಾದರಿಕೋಬೇಕು ಹೆಣ್ಮಾಳು ಅಂದಿಡ್ರಿ ಇವ್ರಿಗೆ ಎಲ್ಲವ ಮಾದ್ರೇರಿ ನಾವು ಓತಿನಿ ಅಪ್ಪ ಅವ್ರ ತಕ್ಕ ನಾವು ಓದ್ ಅಂತ ಹೇಳಿ ಹರ್ಯಾಗ ಹತ್ತು ಗಂಟೆಗೆ ನಮ್ಮ ಜೊಡಿಗೆ ಬಂದಕ್ರಿ ರೀ ನಾಲ್ಕು ಗಂಟೆ ತಕ್ಕ ನಾವು ಇಲ್ಲಿ ಬರೋದಕ್ಕ ಅಪ್ಪ ಅವರು ಎಲ್ಲೇ ಅರಿವಿ ಥರಕ್ಕೆ ಹಾದ್ರಿ ಅವ್ರು ನಾವು ಬರ್ತಾನೆ ಕುಂಡ್ರಿ ಅವ್ರ ತೀರ್ಥ ಹೋದ್ರಿ ನಾಲ್ಕು ಗಂಟೆಗೆ ಅಜ್ಜಾರ್ ಬರೋಣ ಅವ್ರಿಗೆ ಭೇಟಿಯಾಗಿ ಆಯ್ತು ಅವ್ರಿಗೆ ನಮ್ಗೆ ಪರಿಚಯ ಆಗಿ ಮಾತಾಡಿ ಮುಂದಿನ ವಾರ ಬರ್ರಿ ಅಂತ ಹೇಳ್ರಿ ಅಲ್ಲಿ ಹಿಡ್ಕೊಂಡ್ ಏನ್ ನಾವ್ ಬರತಿದಿವ್ರಿ ನಮಗೆಲ್ಲ ತರ ಚಲೋ ಹಾಕೋತ್ ಕುಂತ್ರಿ ಏನ್ ಏನಿಲ್ಲ ಈ ಮೊದಲು ಬಂದಾಗ ನೀವ್ ಒಬ್ಬರ ಬರ್ತೇತ ಒಬ್ಬಕ್ರಿ ಈಗ ಏನ್ ಹಂಗ ವಾರದಾಗ ಎರಡ್ ಸಲ ಇಪ್ಪತ್ ಮಂದಿ ಮೂವತ್ ಮಂದಿ ಹಂಗ ಎಲ್ಲ ತರ ಬೇಡಿಕೆ ಮಾಡ್ಕೊಂಡ್ ಎಲ್ಲಾ ಮಂದಿಗೆ ಚಲೋ ಆಗ್ಲಾರೀ ಯಾರಿಗೇನ್ ತಾಸ್ ಏನಿನ್ರಿ ಬಂದ್ ಎಲ್ಲರಿಗ ಒಟ್ಟು ತಂದ್ರ ಭಕ್ತರು ಎಲ್ಲಾರು ಚಲೋತ್ಕೊಂಡ್ರಿ ಈಗ ಅಮ್ಮನವರ ದೇವಸ್ಥಾನಕ್ಕೆ ನೀವು ಕೊಟ್ರಿ ಕೊಟ್ಟಿರಿ ದೇಣಿಗೆ ಕೊಟ್ಟು ಅದ್ರ ಬಗ್ಗೆ ಅಂದ್ರೆ ಏನು ಏನು ಅನ್ಸಾ ದಿನ ಕೊಟ್ರಿ ಈಗ ಏನಿದ್ರಿ ಇನ್ನೂ ಇದ್ರೆ ಹೆಚ್ಚಿನ ತಾಕತ್ಕೊಂಡ್ರಿ ಇನ್ನೂ ಇದ್ರಾಟ್ ಮಾಡ್ತಾ ನಾ ಇಷ್ಟ ಬಿಡ್ಕೊತೀ ಮತ್ತೊಂದು ಏನು ಯಾರದ ಹೆಡಕ್ ಮುರಿದ ಬೇಡ್ರಿ ಯಾರು ಗುಣ ಮುರಿದ್ರಿ ಇನ್ನೂ ಇದ್ರಾಟ ನನಗೆ ತಾಳ್ಮೆ ಅನ್ನೋ ಶಕ್ತಿ ಕೊಡ್ಲಿ ನಾ ಇನ್ನೂ ಇದ್ರಾಟ ಮಾಡಿ ರೀ ದೇವಸ್ಥಾನ ಅಮ್ಮರ ಧನ್ಯವಾದಗಳು ನಿಮ್ಗ ಹಿಂಗೆ ಆ ತಾಯಂದಿರು ಅವ್ರ ಆಶೀರ್ವಾದ ನಿಮ್ಮ ಇರ್ಲಿ ನಿಮ್ಮ ಇರ್ಲಿ ಅಂತ ಹೇಳ್ತಾ ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಅಂತ ಹೇಳ್ತೀವಿ